Bengaluru law ಕಾಲೇಜಿನ ವತಿಯಿಂದ ಬೆಂಗಳೂರು ಉತ್ತರ ತಾಲೂಕಿನ ಸೋಲದೇವನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಏಳು ದಿನಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಶಿಬಿರದಲ್ಲಿ ಕಾನೂನು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಅಲ್ಲದೆ ಶಿಬಿರದ ಕಡೆಯ ದಿನದಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀಯುತ ಅನಿಲ್ ಪ್ರಕಾಶ್ ಎಂಪಿ ಹಾಗೂ ದೀಪು ಎಂಟಿ ಅವರು ಆಗಮಿಸಿದ್ರು. ವೇದಿಕೆಯಲ್ಲಿ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಪ್ರಸನ್ನ ವಿ ರಾಜು ಅವರು ಹಾಗೂ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಮ್ ಅವರು ಸೇರಿದಂತೆ ಸೋಲದೇವನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಉಪಸ್ಥಿತರಿದ್ದರು. ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಶಿಬಿರಾರ್ಥಿ ವಿದ್ಯಾರ್ಥಿಗಳು ಸೋಲದೇವನಹಳ್ಳಿಯ ಭಾಗದ ವಿವಿಧ ಗ್ರಾಮಗಳಿಗೆ ಭೇಟಿ ಕೊಟ್ಟು ಮುಗ್ಧ ಹಳ್ಳಿ ಜನರಿಗೆ ಕಾನೂನು ಅರಿವನ್ನು ಮೂಡಿಸುವಂತಹ ಮಹತ್ವದ ಕೆಲಸವನ್ನು ಮಾಡಿದ್ದು ಶ್ಲಾಘನೀಯ. ಇಷ್ಟೇ ಅಲ್ಲದೆ ಹಳ್ಳಿ ಜನರಿಗೆ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೂಡ ಒದಗಿಸಿಕೊಟ್ರು. ಇನ್ನು ಶಿಬಿರಾರ್ಥಿ ವಿದ್ಯಾರ್ಥಿಗಳು ಏಳು ದಿನಗಳ ಕಾಲದ ಈ ಶಿಬಿರದಲ್ಲಿ ಒಂದು ದಿನವೂ ಕೂಡ ಸಮಯ ವ್ಯರ್ಥ ಮಾಡದೆ ತಮ್ಮ ಇಡೀ ದಿನವನ್ನ ಗ್ರಾಮೀಣ ಜನರ ಸೇವೆಗೆಂದೇ ಮೀಸಲಿಟ್ಟಿದ್ರು. ಹಳ್ಳಿಗಳಿಗೆ ಭೇಟಿ ಕೊಟ್ಟು ಕೇವಲ ರಾಜಕಾರಣಿಗಳಂತೆ ಭಾಷಣ ಬಿಗಿದರೆ ಸಾಲದು ಎನ್ನುವುದನ್ನು ಅರಿತ ಶಿಬಿರಾರ್ಥಿಗಳು ಹಳ್ಳಿ ಜನರಿಗೆ ಸರಳವಾಗಿ ಅರ್ಥ ಮಾಡಿಸಲು ಅಣಕು ನಾಟಕ ಪ್ರದರ್ಶನದ ಮೂಲಕ ಅರಿವನ್ನು ಮೂಡಿಸಿದ್ರು. ಆ ಮೂಲಕ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನು ಹೇಗೆ ಪಡೆದುಕೊಳ್ಬೇಕು, ಗ್ರಾಮೀಣದಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎನ್ನುವುದರ ಕುರಿತು ಅರಿವನ್ನು ಮೂಡಿಸಿದ್ರು. ಇಷ್ಟೇ ಅಲ್ಲದೆ ಗ್ರಾಮೀಣ ಜನರಿಗೆ ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳ ಸುರಕ್ಷತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬ ಅರಿವು ಮೂಡಿಸಿದ್ರು. ಇತ್ತೀಚಿನ ದಿನಗಳಲ್ಲಿ ಪೋಕ್ಸೋ ಕಾಯ್ದೆಯ ಪ್ರಕರಣಗಳು ರಾಜ್ಯದಲ್ಲಿ, ದೇಶದಲ್ಲಿ ಹೆಚ್ಚಾಗುತ್ತಲೇ ಇವೆ. ಈ ನಿಟ್ಟಿನಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆ ಕುರಿತು ಶಿಬಿರಾರ್ಥಿ ವಿದ್ಯಾರ್ಥಿಗಳು ಜಾಗೃತಿ ಮೂಡಿಸಿದ್ದು ಗ್ರಾಮೀಣ ಜನರ ಮೆಚ್ಚುಗೆಗೆ ಪಾತ್ರರಾದರು. ಶಿಬಿರದ ಏಳನೇ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನ್ಯಾಯಾಧೀಶರುಗಳಾದ ಶ್ರೀಯುತ ಅನಿಲ್ ಪ್ರಕಾಶ್ ಎಂಪಿ ಅವರು ಹಾಗೂ ಶ್ರೀಯುತ ದೀಪು ಎಂಟಿ ಅವರು ಆಗಮಿಸಿದ್ರು. ವಿದ್ಯಾರ್ಥಿಗಳಿಗೆ ನ್ಯಾಯಾಧೀಶರುಗಳು ಕಾನೂನಿನ ಮಹತ್ವದ ಕುರಿತು ಅರಿವು ಮೂಡಿಸಿದ್ರು ಹಾಗೂ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಪ್ರಸನ್ನ ವಿ ರಾಜು ಅವರು ಮತ್ತು ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಮ್ ಅವರು ಕೂಡ ಶಿಬಿರಾರ್ಥಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿದ್ರು.
ಎರಡು ಸಾವಿರದ ಹದಿನೈದರಿಂದ Bangalore Law College Basaveshwara ನಗರದಲ್ಲಿದೆ ಸರ್.
ಎರಡು ಸಾವಿರದ ಹದಿನೇಳರಿಂದ ಕಂಟಿನ್ಯೂಸ್ ಆಗಿ ನಾವು ನಮ್ಮ college Karnataka state law university ಕೆಳಗಡೆ ರ್ಯಾಂಕ್ಗಳನ್ನ ಪಡೀತಾ ಇದೆ. Three years L L B ಎರಡು section, five years L L B ಒಂದು ಸೆಕ್ಷನ್ ಇದೆ. ಮೂರು ವರ್ಷದಿಂದ ನಾವು ಈ ಹಳ್ಳಿಯಲ್ಲಿ ನಾವು ಕಾನೂನು ಅರಿವು ನೆರವು, ಅದೇ ತರ ಮೆಡಿಕಲ್ ಕ್ಯಾಂಪು, ಸ್ವಚ್ಛ ಭಾರತ್ ಆಗಿರ್ಬೋದು, ಅಥವಾ ಆ, ಆ, ಈ ಸ್ಕೂಲಲ್ಲಿ ನಾವು ಯಾವ ತರ ಮಕ್ಕಳಿಗೆ ಎಜುಕೇಶನ್, ಲಾ ಕಾನೂನು ಬಗ್ಗೆ ಆಗ್ಲಿ ಅಥವಾ ಅವರ ಮುಂದಿನ ಜೀವನ ಹೆಂಗಿರ್ಬೇಕು ಅದರ ಬಗ್ಗೆನೂ ಮಾರ್ಗದರ್ಶನವನ್ನು ಕೊಡ್ತಾ ಬಂದ್ ಬಂದಿದ್ದೀವಿ.
ಎರಡ್ ಸಾವಿರದ ಹದಿನೈದರಿಂದ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ವಿ. ಸರ್ಕಾರ ವತಿಯಿಂದ, ಯೂನಿವರ್ಸಿಟಿ ವತಿಯಿಂದ, ಬಿ ಸಿ ಐ ವತಿಯಿಂದ ಏನೇನು ಕಾರ್ಯಕ್ರಮಗಳು ಕಾಲೇಜ್ ಲಾ ಕಾಲೇಜ್ಗಳು ನಡೆಸಬೇಕು, ಆ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ Bangalore Law College ನಡೆಸ್ತಾ ಬಂದಿದೆ. ಸುಮಾರು ಎಂಟು ವರ್ಷಗಳಿಂದ ಸತತವಾಗಿ ನಾವು ಎನ್ ಎಸ್ ಎಸ್ ಹಾಗೂ ಕಾನೂನು ಸೇವಾ ಕಾರ್ಯಕ್ರಮಗಳನ್ನು ಅಳವಡಿಸ್ಕೊಂಡ್ ಬಂದಿದ್ವಿ. ಆ, ಮೂರು ವರ್ಷಗಳ ಹಿಂದೆ ನಮ್ಮ ಕಾಲೇಜು ಸೋಲ್ದೇವನಹಳ್ಳಿ ಹಾಗೂ ಅವಲುಕುಪ್ಪೆ ಈ ಎರಡೂ ಆ ಕ- ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಗ್ರಾಮ ಇದೆ. ಆ ಮೂರು ಗ್ರಾಮಗಳನ್ನು ದತ್ತವಾಗಿ ತಗೊಂಡು ಈ ಗ್ರಾಮಗಳಿಗೆ ಏನೇನು ಅವಕಾಶ ಕೊಡಬೇಕು, ಅದು ಕಾನೂನು ವಿದ್ಯಾಭ್ಯಾಸ ಇರ್ಬೋದು ಅಥವಾ ಆ, ನೆರವು ಇರ್ಬೋದು, ಅರಿವಿರ್ಬೋದು ಕಾನೂನು ಬಗ್ಗೆ, ಹಾಗೂ ಅವರಿಗೆ ಹೆಲ್ತಿನ ಪ್ರಾಬ್ಲಮ್ ಇರ್ಬೋದು, ಯಾವುದೇ ರೀತಿಯಲ್ಲಿ ಇದ್ದಾಗ ನಮ್ಮ ಕಾಲೇಜು ಇಲ್ಲಿ ಬಂದ್ಬಿಟ್ಟು ಸೇವೆ ಸಲ್ಲಿಸಬೇಕು. ಈ ಮೂರು ಗ್ರಾಮಗಳನ್ನು ನಾವು ದತ್ತು ತಗೊಂಡಿದ್ವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ರಂಗದಲ್ಲಿ ಇವತ್ತು ರಿಸಲ್ಟ್ ಓರಿಯೆಂಟೆಡ್ ಆಗಿದೆ. ನೀವು ಯಾವ ರೀತಿನಾದರೂ ಕೆಲಸ ಮಾಡಿ ನಮಗೆ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಕೊಡಿ ಅಂತ. ಹಾಗಾಗಿ ಇವತ್ತು ಸೊಸೈಟಿ ತುಂಬ ಈ ರಿಸಲ್ಟ್ ಓರಿಯೆಂಟೆಡ್ ಆಗಿ ಹಲವಾರು ತಪ್ಪು ಕೆಲಸಗಳು ನಡೀತಾ ಇದೆ. ಅದು ಯಾವುದೇ ಇದಾಗಿರ್ಬೋದು, ಮೆಡಿಕಲ್ ಫೀಲ್ಡ್ ಆಗಿರ್ಬೋದು, ಮತ್ತೊಂದು ಫೀಲ್ಡ್ ಆಗಿರ್ಬೋದು, ಎಲ್ಲವುದು ರಿಸಲ್ಟ್ ಓರಿಯೆಂಟೆಡ್ ಇದೆ. ಹಾಗಾಗಿ ನಾವು ಇವತ್ತು ಬರೀ ರಿಸಲ್ಟ್ ಮಾತ್ರ ನಮ್ಮ ಉದ್ದೇಶ ಆಗಿರಬಾರ್ದು. ಅದು ಆ ರಿಸಲ್ಟ್ ಯಾವ ರೀತಿ ಕೊಡ್ತೀವಿ ಅನ್ನೋದು ಸಹ ಅತಿ ಮುಖ್ಯವಾಗಿರುತ್ತದೆ. ಎಸ್ಪೆಷಲ್ಲಿ ಇಲ್ಲೆಲ್ಲ ಕಾನೂನು ವಿದ್ಯಾರ್ಥಿಗಳಿದ್ದೀರಿ, ಎಲ್ಲರೂ ರಿಸಲ್ಟು ಕೇಸು ಗೆಲ್ಲೇಬೇಕು ನಿಜ, ಆದರೆ ಯಾವ ರೀತಿ ಗೆಲ್ತೀವಿ ಅನ್ನೋದು ಸಹ ಮುಖ್ಯ ಆಗುತ್ತದು.
ಈ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಅಂತಕ್ಕಂಥದ್ದು ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತದೆ. ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಯಾರು ಒಂದು ಯಾವುದೇ ಒಂದು ದುರ್ಬಲತೆಯಿಂದ, ಒಂದು ಹಣಕಾಸಿಂದ ಇರ್ಬೋದು, ಸಾಮಾಜಿಕತೆಯಿಂದ ಇರ್ಬೋದು, ಯಾವುದೇ ಒಂದು ವಿಚಾರದಿಂದ ಅವ್ರಿಗೆ ಕಾನೂನಿನಲ್ಲಿ ಪಡೆಯತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಕಾನೂನು ಸೇವಾ ಪ್ರಾಧಿಕಾರ ಅಂತಕ್ಕಂಥದ್ದನ್ನ ಜಾರಿಗೆ ತರಲಾಗಿದೆ. ಇದರಲ್ಲಿ ಇದರ ಪ್ರಮುಖ ಉದ್ದೇಶ ಅವರಿಗೆ ಯಾರಿಗೆ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ, ಹಣ ಕಟ್ಟಬೇಕು, ನಾವು ಕೋರ್ಟಿಗೆ ಹೋಗ್ಬೇಕು, ಲಾಯರ್ನ ನೇಮಕ ಮಾಡ್ಕೋಬೇಕು ಅನ್ನೋದ್ರಿಂದ ಸಮಸ್ಯೆ ಇದೆ ಅಂತವ್ರಿಗೆ ಉಚಿತವಾಗಿ ವಕೀಲರುಗಳನ್ನ ನೇಮಕ ಮಾಡಿ ಅವರ ಮುಖಾಂತರ ಯಾವುದೇ ಖರ್ಚಿಲ್ಲದೆ ಅವ್ರನ್ನ ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದೆ. ಹಾಗಾಗಿ ಅದರ ಸದುಪಯೋಗವನ್ನ ಪಡ್ಕೋಬೇಕು. ಯಾರಿಗೆ ಅದರ ಒಂದು ಅವಶ್ಯಕತೆ ಇದೆ ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನೀವು ನಾಲ್ಕಾರು ಜನಕ್ಕೆ ಹೇಳಿದ್ರೆ ಆ ಸಮಸ್ಯೆ ಇರೋರು ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ.
ಗೌರವಾನ್ವಿತ ನ್ಯಾಯಾಧೀಶರುಗಳು ಹಾಗೂ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಪ್ರಸನ್ನ ವಿ ರಾಜು ಅವರು, ಕಾಲೇಜಿನ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಮ್ ಅವರು ಶಿಬಿರದಲ್ಲಿ ಪಾಲ್ಗೊಂಡಿದ್ದ ಎಲ್ಲಾ ವಿದ್ಯಾರ್ಥಿಗಳಿಗೂ ಪ್ರಶಂಸೆ ಪತ್ರವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲಾ ಶಿಕ್ಷಕ ವೃಂದದವರು, ಸ್ಥಳೀಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಒಟ್ಟಾರೆ ಬೆಂಗಳೂರು ಲಾ ಕಾಲೇಜಿನ ವಿದ್ಯಾರ್ಥಿಗಳು ಏಳು ದಿನಗಳ ಕಾಲದ ಈ ಎನ್ಎಸ್ಎಸ್ ಕ್ಯಾಂಪ್ ಅನ್ನ ಅತ್ಯಂತ ಯಶಸ್ವಿಯಾಗಿ ಪೂರೈಸಿದ್ದು ನಿಜಕ್ಕೂ ಪ್ರಶಂಸನೀಯ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.